ತೀರಾ ಅವನೆದ್ದು ದೀಪವಾರಿಸುವ ಮುನ್ನ, ಹಿಮು, ಇವತ್ತೊಂದು ದಿವಸ ಪೆಟಿಕೋಟ್ ಮೇಲೆ ನೀನ್ ಜುಬ್ಬ ಹಾಕ್ಕೊಂಡು ಮಲ್ಕೊಳ್ಳ, ನನ್ಗ್ಯಾಕೋ ಹಾಗನ್ನಿಸ್ತಿದೆ ವಿನಂತಿಸಿದಳು ಪ್ರಾರ್ಥನಾ. ಹಿಮವಂತ್ 5 ನಿಮಿಷದ ಮಟ್ಟಿಗೆ ಕೋಣೆಯಿಂದ ಹೊರನಡೆದು ತೋಟದಲ್ಲಿ ನಿಂತಿದ್ದು ಪ್ರಾರ್ಥನಾ ಬಾಗಿಲು ತೆರೆದ ಮೇಲೆ ಒಳಕ್ ಬಂದ. ಅದೇ ಸುಕ್ಕಿಲ್ಲದ ಚಾಪೆ, ಶುಭ್ರ ಹೊದಿಕೆಯ ದಿಂಬು, ಕಾಲುಗಳ ಬಳಿ 2 ತೆಳ್ಳಗಿನ ಹೊದಿಕೆ. ಒಂದೇ ವ್ಯತ್ಯಾಸವೆಂದರೆ ಅವತ್ತು ದಿಂಬಿನ ಮೇಲೆ ಮೂಲೆಯಲ್ಲಿ ಮಲ್ಲಿಗೆಯ ದಂಡೆ ಇತ್ತು. ದೀಪವಾರಿದ ನಂತರ ಕೊಂಚ ಹೊತ್ತು ಇಬ್ಬರೂ ಮಾತನಾಡಲಿಲ್ಲ. ಒಬ್ಬರಿಗೊಬ್ಬರು ಬೆನ್ನು ಮಾಡಿಕೊಂಡು ಮಲಗಿದ್ರು. ಆದರೆ ನಿದ್ದೆ ಬರುವ ಚಾನ್ಸು ಇಬ್ಬರಿಗೂ ಇರಲಿಲ್ಲ. ಒಂದೇ ಒಂದ್ಸಲ ಹಿಂದಕ್ಕೆ ತಿರುಗಿ ಪ್ರಾರ್ಥನಾಳನ್ನ ತೋಳಲ್ಲಿ ಬಳಸ್ಕೊಂಡು, ನಿನ್ನ ಪತ್ರಕ್ಕೆ ಈ ನಿರ್ನಿದ್ರೆಯ ನಿಮಿಷಗಳಲ್ಲಿ ಉತ್ತರ ಕೊಟ್ಟು ಬಿಡ್ಲೇನೆ ಹುಡುಗಿ ಅಂತ ಹಿಮವಂತ್ ಆಲೋಚನೆ ಮಾಡ್ತಿದ್ದ ಕ್ಷಣದಲ್ಲೇ, ಹಿಮು ಅಂದಳು ಪ್ರಾರ್ಥನಾ. ನಿನ್ನನ್ನ ಪ್ರೀತಿಸ್ತೀನಿ ಅಂತ ನನಗೆ ಒಂದೇ ಒಂದ್ಸಲ ಹೇಳಕ್ಕೆ ನಿನಗೆ ಕಷ್ಟವಾಗ್ತದಾ ಹಿಮು? ಅವನ ಕಡೆಗೆ ತಿರುಗುತ್ತಾ ಕೇಳಿದ್ಲು ಪ್ರಾರ್ಥನಾ. ಒಂದು ಕ್ಷಣದ ಮಟ್ಟಿಗೆ ಆ ಕೋಣೆಯಲ್ಲಿ ಕಾಲ ಸ್ತಂಭಿಸಿದಂತಾಯ್ತು. ಹಿಮವಂತ ಅವಳಿಗೆ ಉತ್ತರ ನೀಡುವ ಬದಲು ನಿಧಾನವಾಗಿ ಅವಳ ಭುಜದ ಸುತ್ತ ಕೈಹಾಕಿ ತನ್ನೆಡೆಗೆ ಎಳೆದುಕೊಂಡು ತಬ್ಬಿಕೊಂಡ. ಅವನ ಕೈ ಪ್ರಾರ್ಥನಾಳ ಬೆನ್ನ ಇಳಿಜಾರಿನ ಮೇಲೆ ಸರಿದಾಡ್ತು. ಹಿಮವಂತನ ಬಿಸಿ ಉಸಿರು, ಬಲಿಷ್ಠ ಎದೆಯ ಏರಿಳಿತ ಮತ್ತು ಅವನ ದೇಹದಿಂದ ಹೊಮ್ಮತೊಡಗಿದ ಮಳೆ ಬಿದ್ದ ನೆಲದ ವಾಸನೆಯಂತಹ ಮೈಘಮ ಪ್ರಾರ್ಥನಾಳನ್ನ ಸಂಪೂರ್ಣವಾಗಿ ಮೈಮರೆಯುವಂತೆ ಮಾಡಿದ್ವು. ಹಿಮು, ಹಿಮು ಎಂದು ಬಿಕ್ಕುತ್ತಲೇ ಅವಳು ಅವನ ಎದೆಯ ಪೊದೆಗೂದಲಿನಲ್ಲಿ ಮುಖ ಹುದುಗಿಸಿ ಮತ್ತಳಾಗತೊಡಗಿದ್ಲು. ಶ್ರುತಿಗೊಂಡ ದೇಹಗಳಿಗೆ ಅದು ಕಟ್ಟೆಯೊಡೆಯುವ ಸಮಯ. I love you Prarthana ಅಂದವನೇ ಇದ್ದಕ್ಕಿದ್ದಂತೆ ಹಿಮವಂತ್ ಅವಳ ಮೇಲಿನ ಹಿಡಿತ ಸಡಿಲಿಸಿಬಿಟ್ಟ, ಮಗ್ಗಲು ಬದಲಿಸಿಬಿಟ್ಟ. ಆಯಸ್ಕಾಂತಕ್ಕೆ ಸಿಕ್ಕಂತೆ ಪರಸ್ಪರರಿಗೆ ಹತ್ತಿರಾದ ದೇಹಗಳೆರಡೂ ಮರುಕ್ಷಣದಲ್ಲೇ ಬೇರೆಯಾಗಿದ್ದವು. ರಾತ್ರಿಯ ಮೂರನೇ ಜಾವದ ತನಕ ಅವರಿಬ್ಬರೂ ನಿದ್ರೆ ಮಾಡಲಿಲ್ಲ. ಆದರೆ ಪ್ರಾರ್ಥನಾಳಿಗೆ ಬೆಳಗ್ಗೆ ಎಚ್ಚರಾಗುವ ಹೊತ್ತಿಗೆ ಅದೇ ದಿಂಬಿನ ಮೇಲೆ ಪುಟ್ಟ ಪತ್ರ, ಪತ್ರದ ಮೇಲೆ ಮಲ್ಲಿಗೆಯ ದಂಡೆ. ಹಿಮವಂತ್ ಮಾತ್ರ ತುಂಬಾ ಬೇಗನೆ ಎದ್ದು ಹೊರಟುಬಿಟ್ಟಿದ್ದ.
ಒಲವಿನ ಪ್ರಾರ್ಥನಾ, ದೇವರು ರಾಕ್ಷಸನಾಗುವುದು ಇಂಥ ನಿರ್ನಿದ್ರೆಯ ರಾತ್ರಿಗಳಲ್ಲೇನೇನು. ಆದರೆ ರಾಕ್ಷಸನಾಗುವುದನ್ನ ನಿಗ್ರಹಿಸಿಕೊಳ್ಳುವಷ್ಟು ವ್ಯವಧಾನ ಮತ್ತು ಸಂಯಮ ನಮ್ಮಿಬ್ಬರಲ್ಲೂ ಇತ್ತು. Let's be thankful. ಸ್ಪರ್ಶವೆಂಬುದು ಇವತ್ತಿನ ಮಟ್ಟಿಗೆ ಅಧಃಪಾತದ ಮೊದಲ ಮೆಟ್ಟಿಲು. ನನಗೆ ನೀನು ಬೇಕು ಪ್ರಾರ್ಥನಾ. ನೀನೆಂದರೆ ದೇಹವಲ್ಲ, ನೀನೆಂದರೆ ಸ್ಪರ್ಶವಲ್ಲ, ನೀನೆಂದರೆ I love you ಅಲ್ಲ, ನೀನೆಂದರೆ ಇದೆಲ್ಲವುದರ ಒಟ್ಟು ಮೊತ್ತ. ನನಗೆ ಕೇವಲ ಪ್ರಾರ್ಥನಾ ಅಲ್ಲ, ಡಾಕ್ಟರ್ ಪ್ರಾರ್ಥನಾ ಬೇಕು. ಅಲ್ಲಿ ತನಕ ನಾನು ಕಾಯ್ತೀನಿ. ನಮ್ಮ ಪಾಪು ಕಾಯುತ್ತದೆ. ಪಾಪುವಿನ ಹೆಸರು ಹಿಮಾಂಶು. ನಿನ್ನ ಪತ್ರಕ್ಕೆ ಇಷ್ಟು ಉತ್ತರ ಸಾಕು ಅಂತ ಭಾವಿಸ್ತೀನಿ. ನಿನ್ನ ಹಿಮ್. ಅದನ್ನು ತಬ್ಬಿಕೊಂಡು ಅದೇಕೋ ಬೆಚ್ಚಗೆ ಚಾದರ ಹೊದಿಸ್ಕೊಂಡ್ಲು ಪ್ರಾರ್ಥನಾ. ಇದ್ದಕ್ಕಿದ್ದಂತೆ ಅವರ ಬದುಕುಗಳೊಳಕ್ಕೆ ವಸಂತ ಋತುವೊಂದು ದಾಪುಗಾಲಿಕ್ಕಿಕೊಂಡು ಬಂದಂತಾಗ್ಬಿಟ್ಟಿತ್ತು. ಪರೀಕ್ಷೆಗಳಲ್ಲಿ ಹಿಮವಂತ್ ಅಂದುಕೊಂಡಿದ್ದಕ್ಕಿಂತಲೂ ಚೆನ್ನಾಗಿ ಮಾಡಿದ್ಲು ಪ್ರಾರ್ಥನಾ. ದಾವಣಗೆರೆಗೆ 2 ಸಲ ಓಡಾಡಿ ಬಂದ ಹಿಮವಂತ್ ಮೆಡಿಕಲ್ ಕಾಲೇಜಿನಲ್ಲಿ ಅವಳಿಗೆ ಸೀಟು ದೊರಕೋದನ್ನ ಖಾತರಿಪಡಿಸ್ಕೊಂಡಿದ್ದ. ಕಾವೇರಿ ಮಾತು ತಪ್ಪೋದು ಸಾಧ್ಯವೇ ಇರಲಿಲ್ಲ. ಎಲ್ಲರಿಗೂ ಸೇರಿದ, ಯಾರ ಸ್ವತ್ತೂ ಅಲ್ಲದ ಅಂಥ ಹೆಂಗಸರಲ್ಲಿ ಅದೊಂದು ತೆರನಾದ ವಿಲಕ್ಷಣ ನಿಯತ್ತು ಇರುತ್ತದೆ. ಅವರು ಯಾರನ್ನು ಬೇಕಾದರೂ ಮೋಸ ಮಾಡಬಲ್ಲರು, ತಮ್ಮನ್ನು ತಾವು ಮೋಸ ಮಾಡಿಕೊಳ್ಳೋದಿಲ್ಲ. ಹಿಮವಂತನೆಂದರೆ ಕಾವೇರಿಯ ಪಾಲಿಗೆ ಅಕ್ಷರಶಃ ಆರಾಧ್ಯ ದೈವ. ಅವನು ಮನೆಯೊಳಕ್ಕೆ ಕಾಲಿಟ್ಟ ಗಳಿಗೆಯೇ ಅಂತಹದ್ದು. ದೈವಕ್ಕೆ ಮೋಸ ಮಾಡುವುದುಂಟೆ. ಕಾಲೇಜಿನ ಆಡಳಿತ ಮಂಡಳಿಯ ಸದಸ್ಯರ ಪೈಕಿ ಕನಿಷ್ಠ ಪಕ್ಷ 3 ಜನ ಅವಳಿಗೆ ಖುದ್ದಾಗಿ ಗೊತ್ತು. ಅವರಲ್ಲಿ ಇಬ್ಬರು ಕಾವೇರಿಯ ಮನೆಗೆ ವಾರಕ್ಕೊಮ್ಮೆಯಾದರೂ ಬರ್ತಾರೆ. ಆಡಳಿತ ಮಂಡಳಿಯ ಅಧ್ಯಕ್ಷ ಶಂಕರಪ್ಪ ಸಾವ್ಕಾರನಿಗೆ ಇದೇ ಕಾವೇರಿ ವರ್ಷಗಟ್ಟಲೆ ಹೆಂಡತಿಗಿಂತ ನಿಯತ್ತಾಗಿ ನಡೆದುಕೊಂಡಿದ್ದಾಳೆ. ಬಾಯಿ ಬಿಟ್ಟು ಕೇಳಿದ್ರೆ ಏನನ್ನೂ ಇಲ್ಲ ಅಂತ ಅನ್ನೋದಿಲ್ಲ. ಈಗೀಗ ವಯಸ್ಸಾಗಿದೆ. ಮೊದಲಿನಂತೆ ಇರುಳಾದರೆ ಸಾಕು ಕಾರತ್ತುಕೊಂಡು ಬಂದುಬಿಡುವ ಉತ್ಸಾಹವಿಲ್ಲ. ಲಹರಿ ಬಂದಾಗ ಬರ್ತಾನೆ. 2 ಜಾವದಷ್ಟು ಹೊತ್ತು ಮನೆಯಲ್ಲಿ ಇದ್ದು ಹೋಗ್ತಾನೆ. ಆರೋಗ್ಯ ಸರಿಯಿಲ್ದಿದ್ರೆ ಬರೋದು ಬೇಡ. ಸಾವ್ಕಾರರು ಬಿಡುವಾಗಿದ್ದಾಗ ಹೇಳ್ಕಳ್ಸಿದ್ರೆ ನಾನೇ ಬರ್ತೀನಿ. ಅದೊಂದು ಸಂಜೆ ಶಂಕರಪ್ಪ ಸಾವ್ಕಾರನಿಗೆ ಫೋನ್ ಮಾಡಿ ಕೇಳಿದ್ಲು ಕಾವೇರಿ. 100 ವರ್ಷ ಆಯಸ್ ನಿನಗೆ. ಅಲ್ಲಿಗೆ ಬರೋಣ ಅಂತಿದ್ದೆ, ನೀನೇ ಕರೆದಂಗಾತು. ರಾತ್ರಿ ಉಂಬಕ್ಕೆ ಅಲ್ಲಿಗೆ ಬರ್ತೀನಿ ಬಿಡು ಅಂದಿದ್ದ ಸಾವ್ಕಾರ. ಅಂದ ವೇಳೆಗೆ ಬಂದೂ ಇದ್ದ. ಮೊದಲಿನ ತಹತೈಕೆಗಳು ಇಲ್ಲ. ಎರಡೇ ಎರಡು ಲಾರ್ಜ್ನಷ್ಟು ದುಬಾರಿ ವಿಸ್ಕಿ ಕುಡಿದು ಗುಬ್ಬಿ ಗಾತ್ರದ ಜೀವ ತಿನ್ನುವಷ್ಟು ಬಿಸಿ ಬಿಸಿ ಅನ್ನ ತಿಂದ. ಸೋಫಾದ ಮೇಲೆ ಕಾವೇರಿ ಕಸೂತಿ ಮಾಡಿ ಹೊದಿಸಿದ ಮೆತ್ತನೆಯ ಮೇಲು ಹೊದಿಕೆಯನ್ನ ಬೆರಳುಗಳಿಂದ ಸವರುತ್ತಾ ನಿರಾಳವಾದ ಭಂಗಿಯಲ್ಲಿ ಆತ ಕುಳಿತಿದ್ದಾಗಲೇ ಕಾವೇರಿ ಪ್ರಾರ್ಥನಾಳ ಮೆಡಿಕಲ್ ಸಿಟಿನ ಸುದ್ದಿ ತೆಗೆದಿದ್ಲು. ಇಂಥದ್ದನ್ನೆಲ್ಲ ಯಾವತ್ತೂ ಕೇಳಿದವಳಲ್ಲ. ಬೆಳ್ಳಿ, ಬಂಗಾರ, ಸೈಟು, ಕಾರು, ದುಡ್ಡು ಕಾವೇರಿಯ ಕಸುಬಿನವರು ಕೇಳುವಂಥವೇ. ಆದರೆ ಮೆಡಿಕಲ್ ಸೀಟು ಯಾರಿಗೆ? ಇದ್ದೊಬ್ಬ ಮಗಳು ಮದುವೆಯಾಗಿ ಹೋಗಿದ್ದಾಳೆ.
ಹೊಸಾದ್ ಬಂದೈತೇನು ಮನಿಗೆ, ಮೆಡಿಕಲ್ ಓದ್ಸೋ ಅಂಥದ್ದು? ವಿಸ್ಕಿಯಲ್ಲಿ ನೆಂದ ನಾಲಿಗೆ ತಡಬಡಿಸ್ತಾ ಇತ್ತು. ಇನ್ನೊಂದ್ಸಲ ಇಂಥ ಮಾತು ಅಂದ್ಗಿಂದಿ ಸಾವ್ಕಾರ, ದೇಶದಾಗೆ ನಿಂದೊಂದೇ ಅಲ್ಲ ಕಾಲೇಜು. ದುಡ್ಡು ಬೀಸಾಕಿದ್ರೆ ಯಾವನಾದ್ರೂ ಸೀಟ್ ಕೊಡ್ತಾನೆ. ದುಡ್ಡು ದುಡಿಯೋದು ಹೆಂಗೆ ಅಂತ ನಿನಗಿಂತ ಚೆನ್ನಾಗಿ ನನಗೆ ಗೊತ್ತು. ಕಾವೇರಿಯ ದನಿಯಲ್ಲಿ ಹಾವು ಬುಸ್ಗುಟ್ಟಿದ್ದಂತಾಗಿತ್ತು. ಹಂಗ್ಯಾಕೆ ಸಿಟ್ಟಿಗೆ ಹೇಳ್ತಿದೆ? ತಮಾಷೆಗಂದೆ. 1 ಲಕ್ಷ ಇಸ್ಕ, ನೀನು ಇಷ್ಟಿಟ್ಕ, ನನಗೊಂದು 60,000 ಕೊಡು. ಪುಕ್ಷಟ್ಟೆ ಕೊಟ್ರೆ ಮೆಂಬರ್ಗಳು ಲಿಗಾಡಿ ಮಾಡ್ತಾರೆ. ಮಾತು ಮುಗಿಸಿದ್ದ ಶಂಕರಪ್ಪ ಸಾವ್ಕಾರ. ಹೆಂಗಸರೊಂದಿಗೆ ವಾದಕ್ಕಿಳಿಯುವ ಮನುಷ್ಯನೇ ಅಲ್ಲ, ಅದರಲ್ಲೂ ಕಾವೇರಿಯೊಂದಿಗೆ. ಅಲ್ಲೇನಿದ್ದರೂ ಮೌನ ಬೇಟೆ. ಮಾತಿನ ಜವಾಬ್ದಾರಿಯನ್ನ ಅವಳಿಗೇ ಬಿಡಬೇಕು. ಶಂಕರಪ್ಪ ಸಾವ್ಕಾರ ಎದ್ದು ಹೋದ ಮಾರನೇ ದಿನ ಶಿವಮೊಗ್ಗಕ್ಕೆ ಸುದ್ದಿ ತಲುಪಿಸಿದ್ಲು ಕಾವೇರಿ. ಹಿಮವಂತ ಬಯಸಿದ ಹುಡುಗಿ ಇರಬೇಕು ಪ್ರಾರ್ಥನಾ. ಅವನು ಮಾಡಿದ ಉಪಕಾರಕ್ಕೆ ಹಿಮವಂತನಿಂದ 60,000 ಪಡೆಯೋದು ಪಾಪವೇ. ಆದರೆ ಅವನ ದೃಷ್ಟಿಯಲ್ಲಿ ತನ್ನದು ಪಾಪಿಷ್ಟ ಸಂಪಾದನೆ. ಇವತ್ತು ಸುಳ್ಳು ಹೇಳಿ ತಾನೇ ಕೈಯಿಂದ 60,000 ಕೊಟ್ಟು ವ್ಯವಹಾರ ಮುಗಿಸ್ಬಿಡಬಹುದು. ಆದರೆ ನಾಳೆ ಹಿಮವಂತನಿಗೆ ಗೊತ್ತಾಗದೇ ಇರೋದಿಲ್ಲ. ಕಣ್ಣಲ್ಲೇ ಸುಟ್ಟುಬಿಟ್ಟಾನು. ಅವನ ಕೋಪ ಎಂತಹದ್ದು ಎಂಬುದು ಕಾವೇರಿಗೆ ಗೊತ್ತಿಲ್ಲದ್ದೇನಲ್ಲ. ಅದು ಅವನ ಪ್ರೀತಿಗಿಂತ ತೀವ್ರವಾದದ್ದು, ಜಮದಗ್ನಿಯ ಕೋಪ. ಹಾಗೆ ದಾವಣಗೆರೆಯ ಕಾಲೇಜಿನಲ್ಲಿ ಪ್ರಾರ್ಥನಾಳಿಗೆ ಸೀಟು ಸಿಕ್ಕುವುದು ಖಚಿತವಾದ ದಿನವೇ ಸಂದಾಯ ಮಾಡಬೇಕಾದ ಮೊತ್ತ ಎಷ್ಟು ಎಂಬುದನ್ನ ಮಂಡಿ ಮರ್ಚೆಂಟು ಶಾಂತಪ್ಪನಿಗೆ ಸ್ಪಷ್ಟ ದನಿಯಲ್ಲಿ ತಿಳಿಸಿ ಬಂದಿದ್ದ ಹಿಮವಂತ. ತುಟಿ ಕೂಡ ಕೊಂಕಿಸದೆ ಒಪ್ಕೊಂಡಿದ್ದ ಶಾಂತಪ್ಪ. ಆ ಹೊತ್ತಿಗಾಗ್ಲೇ ಪ್ರಾರ್ಥನಾ ಲೇಔಟ್ ಎಂಬ ಹಕ್ಕಿ ಚಿನ್ನದ ಮೊಟ್ಟೆ ಇಡ್ತಾ ಇತ್ತು. ಡೊನೇಷನ್ ಹಣದ ಜೊತೆಗೆ ಫೀಸು, ಪುಸ್ತಕ, ಹಾಸ್ಟೆಲ್ಲಿನ ಖರ್ಚು, ಬಟ್ಟೆ ಬರೆ ಎಲ್ಲ ಆಗ್ಬೇಕಲ್ಲ. 1 ಲಕ್ಷ ಒಯ್ದು ಬಿಡು ಹೇಮಣ್ಣ ಅಂದಿದ್ದ ಶಾಂತಪ್ಪ. ಮನೆಗೆ ಹಿಂತಿರುಗಿದ ಹಿಮವಂತನ ಮುಖದಲ್ಲಿ ಮೊಟ್ಟ ಮೊದಲ ಗೆಲುವಿನ ಆಯಾಸದಂತಹ ಸಂತೋಷವಿತ್ತು. ಗೆಜ್ಜೆ ಕಟ್ಟಿಕೊಟ್ಟ ನವಿಲಿನಂತಾಗಿದ್ಲು ಪ್ರಾರ್ಥನಾ. ಹಿಮು ಅಂದವಳೆ ಅವನ ಅಪ್ಪಣೆಗಳನ್ನೆಲ್ಲ ಮೀರಿ ಅವನ ತೆಕ್ಕೆಗೆ ಬಿದ್ದು ಕೆನ್ನೆಗಳನ್ನ ಗಾಢವಾಗಿ ಮುತ್ತಿಕ್ಕಿದಳು. ಅವಳ ಸಂತೋಷಕ್ಕೆ ಹಿಮವಂತ್ ಭಂಗ ತೆರಲಿಲ್ಲ. ನನ್ನದೊಂದು ಚಿಕ್ಕ ಆಸೆ ಇದೆ. ಯಾವತ್ತೂ ಯಾವ ದೇವರಿಗೂ ಹರಕೆ ಹೇಳ್ಕೊಂಡವನಲ್ಲ. ಅವತ್ತು ಚನ್ನರಾಯಪಟ್ಟಣದಿಂದ ನಡೆದು ಬರೋ ಹಾದಿಲಿ ಒಂದ್ ಕಡೆ ಮಲ್ಗಿದ್ವಲ್ಲ, ನಿನಗೆ ನೆನ್ಪಿದೆಯೋ ಇಲ್ವೋ, ಗವಿಮಠ ಅಂತಾರೆ ನೋಡು, ಚಲುವಿನಹಳ್ಳಿ ಗವಿಮಠ ಅಂತಲೂ ಕಂತಾರೆ. ನಿನಗೆ ಮೆಡಿಕಲ್ ಸೀಟು ಸಿಕ್ಕಿದ್ರೆ ಮತ್ತೆ ಅದೇ ಮಠಕ್ಕೆ ಬಂದು ಒಂದು ರಾತ್ರಿ ಗದ್ದಿಗೆ ಕಡೆಗೆ ತಲೆ ಇಟ್ಟು ಮಲಗ್ತೀನಿ ಅಂತ ನನಗೆ ಗೊತ್ತಿಲ್ಲದೆ ಹೇಳ್ಕೊಂಡಿದ್ದೆ. ನಿನಗೆ ಅಭ್ಯಂತರವಿಲ್ದಿದ್ರೆ ನಾಳೆ ಹೋಗಿ ನಾಡಿದ್ದು ಬಂದ್ಬಿಡೋಣವಾ?
ಮೆಲುದನಿಯಲ್ಲಿ ಕೇಳಿದ್ದ. ಪ್ರಾರ್ಥನಾಳಿಗೆ ಆಶ್ಚರ್ಯ ಮತ್ತು ಇಷ್ಟ ಆಗ್ತಾ ಇದ್ದಿದ್ದೆ ಈ ಕಾರಣಕ್ಕೆ. ಬದುಕಿನ ಬಹುದೊಡ್ಡ ನಿರ್ಧಾರಗಳನ್ನ ಹಿಮವಂತ್ ತನ್ನಷ್ಟಕ್ಕೆ ತಾನು ಒಬ್ಬನೇ ತೆಗೆದುಕೊಂಡ್ಬಿಡ್ತಾನೆ. ಅವುಗಳಿಗೆ ಕಾರಣ ಕೂಡ ಕೊಡೋದಿಲ್ಲ. ಆದರೆ ಇಂಥ ಪುಟ್ಟ ಪುಟ್ಟ ಬೇಡಿಕೆಗಳನ್ನ ಹೀಗೆ ಇಳಿದನಿಯಲ್ಲಿ ಮುಂದಿಟ್ಟು ಆದೀತೆ ಅಂತಾನೆ. ನೀನು ಕರೆದ್ರೆ ಗವಿಮಠವೊಂದಕ್ಕೆ ಏಕೆ, ಹುಲಿ ಗವಿಯೊಳಕ್ಕೂ ನಿನ್ನ ಕೈ ಹಿಡಿದು ನಡೆದು ಬಂದ್ಬಿಟ್ಟೆ. ಅವತ್ತು ಚೆಲುವನಹಳ್ಳಿ ಗವಿಮಠದಲ್ಲಿ ಕಳೆದ ರಾತ್ರಿಯನ್ನ ಯಾವತ್ತಿಗಾದ್ರೂ ಮರೆತೇನ ಹಿಮು? ನನ್ನ ಮನಸ್ಸು ಸಂಪೂರ್ಣವಾಗಿ ನಿನ್ನ ಕಡೆಗೆ ಮಿದುವಾಗಿ, ನಿನ್ನ ಅಣತಿ ಮೀರದಷ್ಟು ಶ್ರುತಿಯಾಗಿ ಹೋದ ರಾತ್ರಿಯದು. ಹರಕೆ ನಿನ್ನದಷ್ಟೇ ಅಲ್ಲ, ಅದು ನನ್ನದೂ ಹೌದು. ಹರಕೆಯ ಕಾರಣ ಮಾತ್ರ ನಿನ್ನದಕ್ಕಿಂತ ದೊಡ್ಡದಿದೆ ಅಂತ ಅಂದ್ಕೊಂಡು ಮರುದಿನ ಜಾವಕ್ಕೆ ಎದ್ದು ಸ್ನಾನ ಮುಗಿಸಿ ಇಬ್ಬರು ಹಸಿದ ಹೊಟ್ಟೆಯಲ್ಲೇ ಬಸ್ ಹತ್ತಿದ್ರು. ಬೀರೂರಿನಲ್ಲಿ ಬಸ್ಸು ನಿಂತಾಗ ಎರಡೆರಡು ಬಾಳೆಹಣ್ಣು ತಿಂದು ನೀರು ಕುಡಿದು ತಿಂಡಿ ಆಯಿತು ಅಂತ ಅನಿಸಿದ್ರು. ಕಡೂರು ದಾಟಿ ಬಾಣಾವಾರ ತಟಾಯ್ದು ಚಿಕ್ಕ ಬಾಣಾವಾರವನ್ನು ಹಿಂದಕ್ಕೆ ಹಾಕಿದ ಮೇಲೆ ಹಿಮವಂತನೇ ಎದ್ದು ಡ್ರೈವರ್ನನ್ನ ವಿನಂತಿಸಿಕೊಂಡು ಬಸ್ ನಿಲ್ಲಿಸಿದ್ದ. ಬಸ್ ನಿಲ್ಲುವಷ್ಟು ದೊಡ್ಡ ಜಾಗ ಅಲ್ಲ. ಚೆಲುವಿನಹಳ್ಳಿಯಿಂದ ಅನತಿ ದೂರದಲ್ಲಿದೆ ಗವಿಮಠ. ಕತ್ತಲಾಯಿತು ಅಂದರೆ ಬಹುಶಃ ಅಲ್ಲಿ ಭಗವಂತನೂ ಇರಲಾಗದಷ್ಟು ನಿರ್ಮಾನುಷ. ಆದರೆ ಗವಿಮಠದ ಅಯ್ಯನವರು ಒಳಗೆಲ್ಲೋ ಇರ್ತಾರೆ. ಅವತ್ತೂ ಹಾಗೇ ಇದ್ರು. ಚನ್ನರಾಯಪಟ್ಟಣದಿಂದ ಹೊರಟು ಹಬ್ಬನಘಟ್ಟದ ಕಾವಲು ದಾಟ್ಕೊಂಡು ರೈಲ್ವೆ ಹಳಿ ಹಾಯ್ದು ಬೆಂಡೇಕೆರೆಗೆ ಬರುವ ಹೊತ್ತಿಗೆ ಪ್ರಾರ್ಥನಾಳಿಗೆ ಕಣ್ಣು ಕತ್ತಲೆ ಬರುವಷ್ಟು ಸುಸ್ತಾಗಿತ್ತು. ಎರಡು ಹೆಜ್ಜೆ ಹಾಕಿದ್ರೆ ಚೆಲುವನಹಳ್ಳಿ ಸಿಕ್ಬಿಡುತ್ತದೆ. ಯಾರದಾದರೂ ಮನೆಯಲ್ಲಿ ಮಲಗಿದ್ರಾಯ್ತು ಅಂದಿದ್ದ ಹಿಮವಂತ. ಗವಿಮಠದ ಮುಂದಿನ ಮರದ ಕೆಳಗಿನ ಕಲ್ಲು ಬೆಂಚಿನ ಮೇಲೆ ಕುಸಿದು ಕುಳಿತವಳು ಇನ್ನೊಂದೇ ಒಂದು ಹೆಜ್ಜೆ ನಡೆಯಲಾರನೆಂಬಂತೆ ಅವನತ್ತ ದೀನ ನೇತ್ರಳಾಗಿ ನೋಡಿದಳು. ಆ ಹೊತ್ತಿಗಾಗ್ಲೇ ಸಾಯಂಕಾಲ ಸಾಯತೊಡಗಿತ್ತು. ಗವಿಮಠವನ್ನ ದಶದಿಕ್ಕುಗಳಿಂದಲೂ ಕತ್ತಲು ಮುತ್ತಿಕೊಳ್ಳತೊಡಗಿತ್ತು. ಮಠದೊಳಗೆ ಯಾರಿದ್ದಾರೋ ಯಾರಿಲ್ಲವೋ ರಾತ್ರಿಯ ಮಟ್ಟಿಗೆ ಉರುಳಿಕೊಳ್ಳುವಷ್ಟು ಜಾಗ ಸಿಕ್ಕಿದ್ರೆ ಸಾಕು, ಕಣ್ಣ ಬೆಳಕಿರುವಾಗಲೇ ನೋಡ್ಕೊಂಡ್ಬಿಡ್ಬೇಕು ಅಂತ ಅಂದ್ಕೊಳ್ತಾ ಇದ್ದ ಹಿಮವಂತ. ಅಷ್ಟರಲ್ಲೇ ಕತ್ತಲು ದಟ್ಟವಾಗಿತ್ತು. ಈ ರಾತ್ರಿಯ ಮಟ್ಟಿಗೆ ರಸ್ತೆ ಪಕ್ಕದ ಕಲ್ಲು ಬೆಂಚೆ ಸಾಕು ಎಂಬ ನಿರ್ಣಯಕ್ಕೆ ಬರ್ತಾ ಇದ್ದಂತೆಯೇ, ಚಂದ್ರಶೇಖರ! ಮಠದ ಹೆಬ್ಬಾಗಿಲಲ್ಲಿ ಒಂದು ವೃದ್ಧ ಆಕೃತಿ ನಿಂತು ಯಾರನ್ನೋ ದೊಡ್ಡದನಿಯಲ್ಲಿ ಕೂಗಿದ್ದು ಕೇಳಿಸ್ತು. ಮಠದ ಒಳಗಾಗಲೇ ಜೂವು ಕತ್ತಲೆ. ಬಾಗಿಲಲ್ಲಿ ನಿಂತ ವೃದ್ಧ ಕೈಯಲ್ಲೊಂದು ಕಂದೀಲು ಹಿಡಿದಿದ್ದಾನೆ. ಆತನ ಆಕೃತಿಯು ಅಸ್ಪಷ್ಟ. ನಾಲ್ಕಾರು ಬಾರಿ ಚಂದ್ರಶೇಖರ ಎಂದು ಕೂಗಿದಾಗಲೂ ಯಾರೂ ಓಗುಡಲಿಲ್ಲ. ತುಸು ಹೊತ್ತಿಗೆ ಆ ವೃದ್ಧನೇ ಇವರಿಬ್ಬರೂ ಕುಳಿತಿದ್ದ ಕಲ್ಲು ಬೆಂಚಿನ ಕಡೆಗೆ ನಡೆದು ಬರತೊಡಗಿದ. ದಟ್ಟ ಕತ್ತಲೆಯಲ್ಲಿ ಕಂದೀಲು ಕದಲಿ ಬರುವುದು ವಿಚಿತ್ರವಾಗಿ ಕಾಣ್ತಾ ಇತ್ತು. ತೀರಾ ಹತ್ತಿರಕ್ಕೆ ಬಂದು ಮತ್ತೆ ಕೂಗ್ದ, ಚಂದ್ರಶೇಖರ!
ನಮ್ಮನ್ ಕೂಗುದ್ರಾ? ಹಿಮವಂತನ ದನಿಯಲ್ಲಿ ಅಚ್ಚರಿ ಇತ್ತು. ಹ್ಞೂ ಕಣಯ್ಯ, ಇನ್ಯಾರಿದ್ದಾರೆ ಈ ಕಗ್ಗತ್ತಲೆಯಲ್ಲಿ? ಹೆಣ್ಣು ಮಗುನ ಕೂರಿಸ್ಕೊಂಡು ಅದ್ಯಾಕೆ ರಸ್ತೆ ಪಕ್ಕದಲ್ಲಿ ಕೂತಿದ್ಯಪ್ಪ? ಚನ್ನರಾಯಪಟ್ಟಣದಿಂದ ನಡೆದು ಬರೋದು ಅಂದ್ರೆ ಸುಮ್ಮನೆ ಮಾತೆ? ಕರುಳು ಒಣಗೋಗಿರುತ್ತೆ. ಮಠದಲ್ಲಿ ಪ್ರಸಾದ ಐತೆ, ಒಳಗೆ ಬಾರೋ ಚಂದ್ರಶೇಖರ, ಆ ಮಗುನೂ ಕರ್ಕಂಡ್ ಬಾ, ಹೊಟ್ಟೆ ತುಂಬ ಉಂಡು ಗುರುಗೋಳ್ ಗದ್ದಿಗೆಗೆ ತಲೆ ಇಟ್ಟು ಮಲಗಿರಂತೆ ಅಂದಿತ್ತು ವೃದ್ಧ ಆಕೃತಿ. ಪೂರ್ತಿ ವಯಸ್ಸಾಗಿದೆ, 80 90 100 ಇರಬಹುದು. ಅದ್ಯಾರೋ ಚಂದ್ರಶೇಖರನಿರಬೇಕು. ಪೊರಪಾಟು ಮಾಡ್ಕೊಂಡಿದೆ ಅಜ್ಜಪ್ಪ. ಮಠದ ಯಾವ ಮೂಲೆಯಲ್ಲಿ ಮಲಗಿತ್ತೋ ಕಂದೀಲು ಹಿಡಿದು ಇಲ್ಲಿ ತನಕ ಕರೆಯಲು ಅಂತಲೇ ಬಂದಿದೆ. ರಸ್ತೆ ಬದಿಯಲ್ಲಿ ರಾತ್ರಿ ಇಡೀ ಅಘೋರಿಸುವ ಬದಲು ಮಠದಲ್ಲಿ ಒಂದಷ್ಟು ಉಂಡು ಮಲಗಿದ್ರಾಯ್ತು. ಮಾತಿನ ಮಧ್ಯೆ ತಾನು ಚಂದ್ರಶೇಖರನಲ್ಲವೆಂಬುದು ಸ್ಪಷ್ಟಪಡಿಸಿದರೆ ಆಯಿತು. ಲಿಂಗಾಯತ ಮಠಗಳಲ್ಲಿ ಜಾತಿ ನೋಡಿ ಊಟಕ್ಕಿಡುವ ಸಂಪ್ರದಾಯವಿಲ್ಲ. ಅವುಗಳದು ನಿತ್ಯ ದಾಸೋಹ. ದಾರಿ ಹೋಕನಿಗೆ ಯಾವ ಜಾತಿ? ಹಿಮವಂತ ಪ್ರಾರ್ಥನಾಳನ್ನ ಎಬ್ಬಿಸಿಕೊಂಡು ಮಠದೊಳಕ್ಕೆ ಹೋದ. ಓ, ಹಿಂಗೆ ನಡ್ನಡ್ಕೊಂಡು ಶಿವಮೊಗ್ಗಕ್ಕೋಗ್ಬೇಕೋ? ಐನೋರು ಕೇಳಿದ್ರು. ಆಗಲೂ ಹಿಮವಂತನಿಗೆ ಆಶ್ಚರ್ಯ ಅಂತ ಅನಿಸಿರ್ಲಿಲ್ಲ. ಆದರೆ ಊಟದ ಕೊನೆಯ ತುತ್ತು ಎತ್ತುವ ಹೊತ್ತಿಗೆ, ಈ ಅಮ್ಮನ್ನ ಡಾಕ್ಟ್ರಿ ಪರೀಕ್ಷೆಗೆ ಓದಿಸ್ತೇನು? ಕಂದೀಲಿನ ಮುಂದೆ ಕುಳಿತಿದ್ದ ಅಜ್ಜ ಹಾಗಂತ ಯಾವುದೇ ಪೂರ್ವ ಸೂಚನೆಯಿಲ್ಲದೆ ಕೇಳ್ಬಿಟ್ಟಾಗ ಮಾತ್ರ ಹಿಮವಂತ ದಿಗ್ಭ್ರಾಂತನಾಗ್ಬಿಟ್ಟಿದ್ದ. ಊಟ ಪೂರ್ತಿ ಮಾಡಿ ಮುಗ್ಸು ಚಂದ್ರಶೇಖರ, ಅಜ್ಜಪ್ಪ ಒತ್ತಾಯ ಮಾಡಿದ್ರು. ಕಂದೀಲ ಬೆಳಕಿನಲ್ಲಿ ಅವರ ಮುಖವನ್ನೇ ದಿಟ್ಟಿಸಿ ನೋಡಿದ ಹಿಮವಂತ. ಆ ಮುಖಕ್ಕೆ ವಯಸ್ಸಿನ ಎಣಿಕೆಗೆ ಸಿಕ್ಕದಂತಹ ಒಂದು ಆಕಾರವಿತ್ತು. ವರ್ಷಕ್ಕೊಂದು ಮುದುರು ಎಂದು ಲೆಕ್ಕ ಹಾಕಿಕೊಂಡರೂ ಅಜ್ಜಪ್ಪನ ಮುಖದಲ್ಲಿ ಎಷ್ಟು ಮುದುರುಗಳು. ಬೋಳು ತಲೆಗೆ ಒಂದು ಕಾಲು ಮುಂಡಾಸು ಸುತ್ತಕೊಂಡಿದ್ದಾರೆ. ಹಣೆಯ ತುಂಬ ದಟ್ಟ ವಿಭೂತಿ, ಕಣ್ಣುಗಳಿಂದ ಕಿವಿಗಳೆಡೆಗೂ ವಿಭೂತಿ ಪಟ್ಟಿ, ಕೊರಳಲ್ಲಿ ಕಾವಿ ಬಟ್ಟೆಯಲ್ಲಿ ಕಟ್ಟಿದ ಚಿಕ್ಕದೊಂದು ಗಂಟು, ಒಳಗೆ ರುದ್ರಾಕ್ಷಿ ಇರಬಹುದು. ಕುತ್ತಿಗೆಯ ಚರ್ಮ ಹಸುವಿನ ಗಂಗೆ ಗೊದಲಿನಂತೆ ಇಳಿ ಬಿದ್ದಿದೆ. ಕಣ್ಣುಗಳು ಹೆಚ್ಚು ಕಡಿಮೆ ತಿಳಿ ನೀಲಿ ಬಣ್ಣಕ್ಕೆ ತಿರುಗಿದವೆ. ಆದರೆ ಅವುಗಳ ಕಾಂತಿ ಸ್ಫುಟವಾಗಿದೆ. ಕಾವಿ ಜುಬ್ಬ ಮತ್ತು ಕಾವಿ ಪಂಚೆ ಧರಿಸಿದ್ದಾರೆ. ಯಾವುದೋ ಅಲೌಕಿಕವಾದ ಅತಿಮಾನುಷವಾದ ಶಕ್ತಿಗಳು ಈತನಲ್ಲಿ ಇರಬಹುದು ಎಂಬ ಸಣ್ಣ ಗುಮಾನಿಯೂ ಬರುವಂತಹ ವ್ಯಕ್ತಿತ್ವವಲ್ಲ. ಉಟ್ಟ ಕಾವಿ ಕಳಚಿ ಬಿಳಿ ಅಂಗಿ ಪಂಚೆ ಸುತ್ತಿ ಕುಡಿಸಿದ್ರೆ ಬದುಕಿ ಬದುಕಿ ಮೆತ್ತಗಾದ ರೈತನಂತೆ ಕಾಣ್ತಾರೆ. ಆದರೆ ಪ್ರಾರ್ಥನಾಳನ್ನ ತಾನು ಡಾಕ್ಟರಳನ್ನಾಗಿ ಮಾಡಬೇಕು ಅಂದುಕೊಂಡಿರುವ ವಿಷಯ ಇವ್ರಿಗೆ ಗೊತ್ತಾಯಿತು. ನನ್ನ ಹೆಸರು ಚಂದ್ರಶೇಖರ ಅಲ್ಲ, ಹಿಮವಂತ ಅಂತ.
ಊ ಕಣೋ ಚಂದ್ರಶೇಖರ, ನಿಮ್ಮಪ್ಪನೂ ಹಂಗೇ ಅಂತಿದ್ದ. ನಾವಿಟ್ಟ ಹೆಸರನ್ನ ಮಕ್ಳು ಎಲ್ಲಿ ಉಳಿಸ್ಕತ್ತಾರೆ, ಅವರು ಇನ್ಯಾವುದೋ ಹೆಸರುಡಿಕ್ಕತ್ತಾರೆ, ಪ್ರಪಂಚವೇ ಹಂಗೇ ಅಂಬೋನು. ಬಲು ಸಿಡುಕ. ಅಮಾವಾಸ್ಯೆ ಹೊತ್ತಿಗೆ ಎಲ್ಲಿದ್ರೂ ಬರೋನು. ಅಳೀಸಂದ್ರದ ಹಿರಣ್ಣಪ್ಪ ಬತ್ತಾನೆ ಅಂದ್ರೆ ಈ ಗವಿಮಠದಲ್ಲಿ ಸಣ್ಣದೊಂದು ಜಾತ್ರೆನೇ ನೆರೀತಿತ್ತು. ಬಂದವನೇ ಕುದುರೆ ಬಿಚ್ಚಿ ಕಟ್ಟಾಕಿ ಅದಕ್ಕೆ ಮೇವು ನೀರು ನೋಡಿ, ಇಗೋ ನೀನ್ ಕೂತಿದೀಯಲ್ಲ ಇಲ್ಲೇ, ಹಿಂಗೆ ಎಡಗೈ ನೆಲಕ್ಕೆ ಕೂರ್ಕೊಂಡು ಕುಂತು ಇಬ್ರು ಊಟ ಮಾಡೋಷ್ಟು ಒಬ್ನೇ ಮಾಡೋನು. ನಿಮ್ಮ ಮಠಕ್ಕಿಂತ ಮಠದ ಪ್ರಸಾದವೇ ವೈನ ಅಂತ ನನಗೇ ಹೇಳೋನು. ಊಟ ಆದ್ಮೇಲೆ ಇದ್ರೆ ಇದ್ದ, ಎದ್ರೆ ಎದ್ದ. ಬಂದ್ ಜನಕ್ಕೆ ಸಣ್ಣ ಪುಟ್ಟ ಮಾಟ, ಕೈ ಮುಸ್ಕು, ಭೂತಬಾಧೆ ಇದ್ರೆ ಸರಿ ಮಾಡೋನು. ಅದು ಖಯಾಲಿನೇ. ಒಂದೊಂದ್ಸಲ ಯಾರನ್ನೂ ಮಾತಾಡಿಸ್ತಿರ್ಲಿಲ್ಲ. ಗುರುಗಳ ಗದ್ದಿಗೆಗೆ ತಲೆ ಮಡಗಿ ಮಲಗ್ಬಿಡೋನು. ಒಂದೊತ್ನಲ್ಲಿ ಅದೇನ್ ಸಂಕಟವಾಗೋದೋ ಪುಣ್ಯಾತ್ಮನಿಗೆ. ಗದ್ದಿಗೆಗೆ ತಲೆ ತಲೆ ಚಚ್ಕೊಂಬಿಡೋನು. ಜಂಗಮಯ್ಯ, ನಿನ್ನ ಪ್ರಸಾದಕ್ಕೆ ಬಂದೆ ಅಂತ ತಿಳ್ಕಂಡ್ಯೇನೋ ಅಂತ ಅಬ್ಬರಿಸೋನು. ಆಮೇಲೆ ಗೊಳೋ ಅಂತ ಅಳ್ತಾ ಗದ್ದಿಗೆ ಮುಂದೆ ಹೊರಳಾಡೋನು. ಬಲು ವಿಚಿತ್ರವಾಗಿದ್ದ ಕಣಪ್ಪ ಚಂದ್ರಶೇಖರ ನಿಮ್ ತಂದೆ. ಅಳೀಸಂದ್ರದ ಹಿರಣ್ಣಪ್ಪ ಅಂದ್ರೆ ಇವತ್ತಿಗೂ ನನಗೆ ಮರೆಯಲಾಗದ ಚಿತ್ರ ಇದ್ದಂಗೆ ಚಂದ್ರಶೇಖರ. ಅಜ್ಜಪ್ಪ ಮೌನಿಯಾದ್ರು. ಹಿಮವಂತನಿಗೆ ಮಾತೇ ಹೊರಡಲಿಲ್ಲ. ಇಂಥದ್ದೊಂದು ನಿಗೂಢತೆ ತನ್ನನ್ನ ಜನ್ಮದಿಂದಲೇ ಕಾಡ್ತಾ ಇದೆಯಾ? ಎಲ್ಲಿಯ ಅಳೀಸಂದ್ರ, ಎಲ್ಲಿಯ ಗವಿಮಠ? ಅಪ್ಪ ಇಲ್ಲಿಗೆ ಬರ್ತಾ ಇದ್ದಿದ್ದು ಕಾಕತಾಳೀಯವೋ? ಇವತ್ತು ಇಲ್ಲಿಗೆ ತಾನು ಬಂದು ಉಣ್ಣುತ್ತಿರುವುದು ಕಾಕತಾಳೀಯವೋ? ಆದರೆ ಅದೇ ಮಾಟದ ಹಿರಣ್ಣಪ್ಪನ ಮಗ ನಾನು. ನನ್ನ ಮೂಲ ಹೆಸರು ಚಂದ್ರಶೇಖರ ಎಂಬುದು ಈ ಅಜ್ಜಪ್ಪನಿಗೆ ಗೊತ್ತಾಗೋದಾದರೂ ಹೇಗೆ? ಈ ರಾತ್ರಿಯ ಮಟ್ಟಿಗೆ ಹಿಮವಂತ ಅನೇಕ ಪ್ರಶ್ನೆಗಳನ್ನ ಇಟ್ಟು ಅವಚಿಕೊಂಡು ನಿದ್ದೆ ಹೋದ. ಭವಿತವ್ಯದಲ್ಲಿ ಇಂಥ ನೂರಾರು ವೈಚಿತ್ರ್ಯಗಳು ಸಂಭವಿಸಬಹುದೆಂದು ಮಾತ್ರ ಅವನು ಅಂದ್ಕೊಂಡಿರಲಿಲ್ಲ. ಸನ್ನಿವೇಶ ಬದಲಾಗ್ತಾ ಇತ್ತು. ಹರಕೆ ಅಂದರೆ ಅದೆಂಥ ಹರಕೆ? ಹಿಮವಂತ ಎದ್ದು ನಿಲ್ಲಲಿಲ್ಲ. ಗವಿ ಮಠದೊಳಗಿನ ಗದ್ದೆಗೆಗೆ ಕೈ ಮುಗಿಯಲಿಲ್ಲ. ಒಂದು ಹೂ ಏರಿಸಲಿಲ್ಲ. ಅಂಗಿಯ ಚುಂಗಿಗೊಂದು ಗಂಟು ಹಾಕಿಕೊಳ್ಳಲಿಲ್ಲ. ಗದ್ದಿಗೆಯ ಕಡೆಗೆ ಅಪ್ಪನಂತೆಯೇ ತಲೆ ಉಕ್ಕಿಕೊಂಡು ಮಲಗಿದ್ದವನು ಒಂದು ಹೊತ್ತಿನಲ್ಲಿ ಸುಮ್ಮನೆ ಕಣ್ಬಿಟ್ಟ. ಪ್ರಾರ್ಥನಾ ಗದ್ದಿಗೆಯಿಂದ ದೂರ ಮೂಲೆಯೊಂದರಲ್ಲಿ ಉರುಳ್ಕೊಂಡಿದ್ಲು. ಅವಳಿಗಾಗ್ಲೇ ಗಟ್ಟಿ ನಿದ್ರೆ. ಮಠದ ಅಜ್ಜಯ್ಯ ಅದೆಲ್ಲಿ ಮಾಯವಾಗಿದ್ದರು. ಹತ್ತಿರದಲ್ಲೆಲ್ಲೂ ಅವರು ಸುಳಿವಿರಲಿಲ್ಲ. ಮತ್ತೊಮ್ಮೆ ಪ್ರಾರ್ಥನಾಳ ಕಡೆಗೆ ನೋಡಿದವನು ತನಗತಾನೇ ಎಂಬಂತೆ ಹೇಳ್ಕೊಂಡ, ಈ ಹುಡುಗಿಗೆ ಸೀಟ್ ಸಿಗ್ಲಿ, ಮತ್ತೆ ಇದೇ ಗವಿಮಠಕ್ಕೆ ಬಂದು ಗದ್ದಿಗೆಗೆ ತಲೆ ಆನಿಸಿ ಹೀಗೆ ಮಲಗ್ತೀನಿ. ಹರಕೆ ಅಂದರೆ ಹಿಮವಂತನ ಪಾಲಿಗೆ ಅಷ್ಟೆ. ಹರಕೆ ಎಂದರು, ಪ್ರಮಾಣವೆಂದರು, ಭಾಷೆ ಕೊಡುವುದೆಂದರು ಅಂತಿಮವಾಗಿ ಮಾತೇ ತಾನೆ. ಆದರೆ ಪ್ರೀತಿ ಅಂದರೆ ಕೇವಲ ಮಾತಲ್ಲ. ಪ್ರೀತಿ ಅಂದರೆ ಜವಾಬ್ದಾರಿ, ಪ್ರೀತಿ ಅಂದರೆ ದುಡಿಮೆ, ಪ್ರೀತಿ ಅಂದರೆ ಅವಳಿಗಾಗಿ ತನ್ನ ಜೀವ ತೇಯ್ದು ತೇಯ್ದು ಅದರಲ್ಲೇ ಸಂತೋಷ ಪಡೋದು. ಅದೆಲ್ಲಕ್ಕೂ ಸಂಸಿದ್ಧನಾಗಿದ್ದಿದ್ದರಿಂದಲೇ ಅವತ್ತು ಹಿಮವಂತ ನೆಮ್ಮದಿಯಿಂದ ಗದ್ದಿಗೆಗೆ ತಲೆಯಿಟ್ಟು ನಿದ್ರೆ ಮಾಡಿದ್ದು. ಇವತ್ತು ಮತ್ತೆ ಬಂದಿದ್ದಾನೆ.
ಅಂತೂ ಇಷ್ಟು ಬ್ಯಾಗಾನೆ ಬರೋ ಹಂಗಾಯ್ತಲ್ಲೋ ಚಂದ್ರಶೇಖರ, ಹೆಣ್ಮಗುನು ಕರ್ಕೊಂಡು ಬಂದಿದ್ಯಾ? ಬಾ ಬಾ, ಈ ಅಮ್ಮ ಡಾಕ್ಟ್ರಾಗೋ ತನಕ ಬರ್ತಾನೇ ಇರ್ತೀಯ. ಒಳಕೋಣೆಯ ಕತ್ತಲಲ್ಲಿ ಚಾಪೆಯೊಂದರ ಮೇಲೆ ಕೇವಲ ಒಂದು ಲಂಗೋಟಿ ಉಟ್ಟುಕೊಂಡು ಕುಳಿತಿದ್ದ ಮಠದ ಅಜ್ಜಯ್ಯ ನಗೆಯ ದನಿಯಲ್ಲಿ ಮಾತನಾಡುತ್ತಾ ಸ್ವಾಗತಿಸಿದ್ದ. ನಿನ್ನ ಹರಕೆ ಈಡೇರೋದು ನಿಜ, ನೀನು ಈ ಹುಡುಗಿಯನ್ನ ಹೀಗೆ ಮತ್ತೆ ಗವಿಮಠಕ್ಕೆ ಕರೆತರೋದು ನಿಜ. ನನಗೆ ಮೊದಲೇ ಗೊತ್ತಿತ್ತು ಮಗು ಅಂದಂತಿತ್ತು ಅಜ್ಜಯ್ಯನ ದನಿ. ಆದರೆ ಈಕೆ ಡಾಕ್ಟರ್ ಆಗೋ ತನಕ ಬರ್ತಾನೆ ಇರ್ತೀಯ ಅಂದ ಅವರ ಮಾತಿನ ಹಿಂದಿನ ನಿಗೂಢತೆ ತಕ್ಷಣ ಹಿಮವಂತನಿಗೆ ಅರ್ಥವಾಗಲಿಲ್ಲ. ಡಾಕ್ಟರ್ ಆದ್ಮೇಲೂ ಬರ್ತೀನಿ, ನಾವು ಬದುಕಿರೋ ಗಂಟ ಬರ್ತೀವಿ ಅಂದ್ಬಿಟ್ಟ. ಹ್ಞೂ ಕಣೋ ಚಂದ್ರಶೇಖರ, ನನಗೆ ಗೊತ್ತು ಆಮ್ಯಾಲೂ ಬರ್ತಿರ್ತೀಯ, ಆದರೆ ಅವತ್ತು ಈ ಅಮ್ಮನಿಗೋಸ್ಕರ ಅಲ್ಲ, ನಿನಗೋಸ್ಕರ ಬರ್ತೀಯ. ಈ ಬಾರಿ ಅಜ್ಜನ ದನಿಯಲ್ಲಿ ಮರ್ಮಗಳೇನೂ ಇರಲಿಲ್ಲ. ಅದೊಂದು ಭವಿಷ್ಯವಾಣಿಯಂತೆಯೂ ಹಿಮವಂತನಿಗೆ ಭಾಸವಾಗಲಿಲ್ಲ. ನನಗೋಸ್ಕರ ಅಂತ ಇವತ್ತಿನ ತನಕ ನಾನು ಏನು ಮಾಡ್ಕೊಂಡಿದ್ದೀನಿ? ಈ ಬದುಕು ಹೀಗೆ ಸಾಗಿ ಬಂತು. ಇವತ್ತಿನಿಂದ ಇವಳಿಗೋಸ್ಕರ ಮುಡುಪು. ತಾನಿನ್ನು ಏನೇ ಮಾಡಿದ್ರೂ ಪ್ರಾರ್ಥನಾಳಿಗಾಗಿ ಮಾಡಬೇಕು. ಅದನ್ನೆಲ್ಲ ಮಠದ ಅಜ್ಜಯ್ಯನಿಗೆ ವಿವರಿಸುವ ಜರೂರತ್ತೇನಿದೆ ಅಂತ ಅಂದ್ಕೊಂಡು ಸುಮ್ಮನಾದ. ಆದರೆ ಮುಂದೊಂದು ದಿನ ಕೇವಲ ತನಗೋಸ್ಕರ, ತನ್ನ ನೆಮ್ಮದಿಗೋಸ್ಕರ ಇದೇ ಗವಿಮಠದ ಕಲ್ಲು ಹಾಸಿನ ಅಂಗಳಕ್ಕೆ ಒಬ್ಬಂಟಿಗನಾಗಿ, ಕ್ರುದ್ಧನಾಗಿ, ವಿವಶನಾಗಿ ಪದೇ ಪದೇ ಮೊಲೆಗೆ ಕಾತರಿಸುವ ಮಗುವಿನಂತೆ ಓಡಿ ಬರಬೇಕಾದೀತು ಅಂತ ಹಿಮವಂತನಿಗೆ ಖಂಡಿತ ಅನಿಸಿರಲಿಲ್ಲ. ಅನಿಸಿದ್ರೂ ಅವನು ಮಾಡಬಹುದಾದದ್ದು ಏನೂ ಇರಲಿಲ್ಲ. ಹಿಮವಂತನ ಬದುಕು ಬಹುದೊಡ್ಡ ಹರಕೆಗೆ ಮುಡಿಪಾಗೋಗಿತ್ತು. ಹಿಮವಂತನ ಬದುಕಿನ ಬಗ್ಗೆ ಮತ್ತಷ್ಟು ತಿಳ್ಕೊಳ್ಳೋಣ.